ನಮಸ್ಕಾರ, ವಿಚಾರ ನ್ಯೂಸ್ಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ವಿಶೇಷವಾದ ಒಂದು ಸುದ್ದಿಯನ್ನು ತಗೊಂಡು ಬಂದಿರ್ತೀನಿ. ಈ ಸುದ್ದಿ ದೇವದುರ್ಗ ತಾಲೂಕಿನ, ಅಂದ್ರೆ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಶಾವಂತಗೆರೆ ಪಂಚಾಯಿತಿ ಅನ್ನುವಂಥಕ್ಕೆ ಸಂಬಂಧಪಟ್ಟಂಥದ್ದು. ಶಾವಂತಗೆರೆ ಪಂಚಾಯಿತಿಯ ಕರ್ಮಕಾಂಡ ಅಂದ್ರೂ ತಪ್ಪಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ ಅನ್ಸುತ್ತೆ ಇದು. ಯಾಕಂದ್ರೆ ಇಲ್ಲಿನ ಒಬ್ಬ ಅಧಿಕಾರಿ ತಾನು ಮಾಡಿರುವ ಭ್ರಷ್ಟಾಚಾರವನ್ನ ತಾ ಭ್ರಷ್ಟಾಚಾರದ ಒಂದು ಲೀಸ್ಟನ್ನ ತಾನೇ ಹೇಳ್ತಾನೆ. ಈ ಒಂದು ಕಮಿಷನ್ ದಂಧೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಪಿ ಡಿ ಒ ಸಾಹೇಬ್ ಹೇಳ್ತಾನೆ, ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಕೊಡಬೇಕಾಗುತ್ತೆ ಅಂದ್ರೆ, ನಾವು ಪಂಚಾಯಿತಿ ಈಗ ರಾಷ್ಟ್ರೀಯ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅಂತೇಳಿ ಬರುತ್ತೆ, ನರೇಗಾ ಮನ್ರೇಗಾ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದಾದರೂ ಒಂದು ಕಾಮಗಾರಿಯನ್ನ ಮಾಡಿಸ್ಬೇಕಾದ್ರೆ, ನೀವು ಕಾಮಗಾರಿಯನ್ನೇನಾದ್ರೂ ಮಾಡಬೇಕಾದ್ರೆ ಯಾರಿಗೆ ಎಷ್ಟು ಪರ್ಸೆಂಟೇಜ್ ಕೊಡಬೇಕು ಅನ್ನುವಂಥ ಒಂದು ಆ ಲೀಸ್ಟನ್ನೇ ಆ ಒಂದು ವ್ಯಕ್ತಿ ಕೊಡ್ತಾನೆ ಅಂತ ಹೇಳಿದ್ರೆ, ಈ ಪಂಚಾಯಿತಿಯ ಆಡಳಿತಾಧಿಕಾರಿಗಳ ದುರಾಡಳಿತ ಯಾವ್ದು ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ನೀವೇ ಒಂದ್ಸರಿ ಅದನ್ನ ಡಿಸೈಡ್ ಮಾಡಬೇಕಾಗುತ್ತೆ. ಈ ವ್ಯಕ್ತಿ ಶಾವಂತಗೆರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಗಿರ್ತಾನೆ. ಆತನ ಹೆಸರು ಶಂಸುದ್ದೀನ್ ಅಂತ ಹೇಳಿ. ಆ ವ್ಯಕ್ತಿ ತಾನೇ ಖುದ್ದಾಗಿ ಹೇಳ್ತಾನೆ, ಒಂದು ಕಾಮಗಾರಿ ಮಾಡಬೇಕಾದ್ರೆ ನಾವು ಮೇಲಿನ ಅಧಿಕಾರಿಗಳನ್ನು ಇಟ್ಟುಕೊಂಡು ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು, ಅದಿಷ್ಟ ಇದ್ರೆ ಮಾಡಿ, ಇಷ್ಟೆಲ್ಲ ನೀವು ಕೊಡಂಗಿತ್ತಂದ್ರೆ ಮಾಡಿ ಅನ್ನುವಂಥ ಓಪನ್ ಆಫರ್ ಅನ್ನ ಕೊಟ್ಟಿರುವಂತ ಒಂದು ವಿಡಿಯೋ, ಸ್ಟ್ರಿಂಗ್ ಆಪರೇಷನ್ ಅಲ್ಲಿ ಒಂದು ವಿಡಿಯೋ ನಿಮ್ಮ ಮುಂದೆ ಕೊಡಕ್ ಹೋಗ್ತಿದ್ದೀನಿ. ಅದು ಏನು ಅನ್ನೋದನ್ನ ನೀವೀಗ ನೋಡ್ಕೊಂಡು ಬನ್ನಿ.
ಇಲ್ಲೇನು ಇರ್ತದೆ ಇದು ನಲವತ್ತೊಂಬತ್ತು ಸಾವಿರ ಏಳ್ನೂರ ತೊಂಬತ್ತಾರು ಎಸ್ಟಿಮೇಟ್ ಇದು. ಇವೇನಿರ್ತಾವ ಗೌರ್ಮೆಂಟ್ ಡಿಡಕ್ಷನ್ ಇರ್ತಾವೆ. ಟೋಟಲ್ ಎರಡು ಸಾವಿರ ಎರಡು ಸಾವಿರದ ಮುನ್ನೂರು ರೂಪಾಯಿ ಗೌರ್ಮೆಂಟ್ ಡಿಡಕ್ಷನ್ ಆದ ಹೋಗಿ ನಿಕ್ಕ ಅಮೌಂಟ್ ನಲವತ್ತೇಳು ಸಾವಿರದ ನಾಲ್ಕುನೂರ ನಲವತ್ತೆರಡು. ಅದಕ್ಕೆ ನಿನಗೆ ಹಾಕಿ ನೋಡಿ, ಆ ಸಿ ಸಿ ಬಿಲ್ ಅದು. ಅದನ್ನೇ ಒಂದು ಪ್ರಿಂಟ್ ತೆಗ್ಸಿದೆ. ಆಮೇಲೆ ಇದ್ರದ್ದು ರಾಮಲಿಂಗೇಶ್ವರ ಗುಡಿದು ಎಪ್ಪತ್ನಾಲ್ಕು ಸಾವಿರದ ಆರುನೂರು. ಹ್ಞೂ ಇವೇನಾದ ಮೂರು ಸಾವಿರದ ನಾಲ್ಕುನೂರು ಇದು ಡಿಡಕ್ಷನ್ ಆಗಿ ಈಗ ಎಪ್ಪತ್ತೊಂದು ಸಾವಿರದ ಎರಡು ನೂರ ಎಂಬತ್ನಾಲ್ಕು ರೂಪಾಯಿ ನಿಕ್ಕ ಅಮೌಂಟ್ ಇದು.
ಈ ಅಮೌಂಟ್ ಏನದಲ್ಲ, ಈ ಪರ್ಸೆಂಟೇಜ್ಗಳು ಡಿಡಕ್ಷನ್ ಮಾಡ್ಕೊಂಡು ಉಳಿದ ಅಮೌಂಟ್ ಬರ್ತದೆ.
ಹ್ಞೂ, ಎಷ್ಟು ಸರ್ ಪರ್ಸೆಂಟೇಜ್?
ಪರ್ಸೆಂಟೇಜು ಈತಂದು ರಾಯಲ್ಟಿ ಒಂದು ಹದಿನಾಲ್ಕು ಪರ್ಸೆಂಟು, ರಾಯಲ್ಟಿ ಅಲ್ಲ, ಜಿ ಎಸ್ ಟಿ ಹದಿನಾಲ್ಕು ಪರ್ಸೆಂಟು.
ಹ್ಞೂ
ಆಮೇಲೆ ವೆಂಡರ್ಗೆ ಎರಡು ಪರ್ಸೆಂಟ್ ಎಷ್ಟಾಯಿತು?
ಹ್ಞೂ
ಹದಿನಾರು ಆಯಿತಾ? ಹದಿನಾರು ಹದಿನಾರು ಜೆಗೆ ಐದು ಪರ್ಸೆಂಟ್, ಹದಿನಾರು ಒಂದು ಐದು ಇಪ್ಪತ್ತೊಂದು, ಇಪ್ಪತ್ತೊಂದು ಎ ಡಬ್ಲ್ಯೂಗೆ ಮೂರು ಪರ್ಸೆಂಟ್,
ಹ್ಞೂ ಇಪ್ಪತ್ತು ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಪರ್ಸೆಂಟು. ಈಗ ನಮ್ಮದು ಅಧ್ಯಕ್ಷ ಅಂದರೆ ಯುವ ಸಾಬ್ನಲ್ಲ ಪಂಚಾಯತ್, ಹತ್ತೊಂದು ಐದು ನಮ್ಮದು ಐದು, ಮೂವತ್ತ್ನಾಲ್ಕು ಪರ್ಸೆಂಟ್.
ಮೂವತ್ತ್ನಾಲ್ಕು.
ಹ್ಞೂ ಮೂವತ್ತ್ನಾಲ್ಕು ಪರ್ಸೆಂಟು. ಆಮೇಲೆ ಇದಕ್ಕೆ ಮರಾಮ್ದಾರಿ ಅಲ್ಲ, ಮರಾಮ್ದಾರಿಗೆ ಒಂದು ಒಂದು ಲಕ್ಷ ರೂಪಾಯಿಗೆ ಹದಿನೈದು ಸಾವಿರ ರೂಪಾಯಿ ರಾಯಲ್ಟಿ ಇರ್ತದೆ ಅದಕ್ಕೆ.
ಹ್ಞೂ
ಐವತ್ತು ಸಾವಿರ ರೂಪಾಯಿಗೆ ಏಳು ಸಾವಿರ ರೂಪಾಯಿ ಇರ್ತದೆ ಅದು ರಾಯಲ್ಟಿ ಬೇರೆ.
ಹ್ಞೂ.
ಅದು ಡ್ರೈನೇಜಿಗೆ ಪೈನೇಜಿಗೆ ಇರೋದಿಲ್ಲ ರಾಯಲ್ಟಿ, ಓನ್ಲಿ ಮರಾಮ್ದಾರಿಗೆ ಅಷ್ಟೇ ರಾಯಲ್ಟಿ.
ನೋಡಿದ್ರಲ್ಲ ಸಾಹೇಬ್ರ ಕರ್ಮಕಾಂಡನ ನಿಮ್ಮ ಮುಂದೆ ತೋರಿಸ್ತಾ ಹೋದ್ವಿ. ಅಲ್ಲ, ಈ ಪಂಚಾಯತಿ ಅಭಿವೃದ್ಧಿಗೆ ಅಂತ ಬರ್ತಾ ಇರೋದು ಯಾರ ಮನೆ ದುಡ್ಡು, ಇದು ಯಾರ ದುಡ್ಡು ಅನ್ನೋದು ಕಾಮನ್ ಸೆನ್ಸ್ ಬೇಡವಾ? ನಾವು ಜನಗಳು ಟ್ಯಾಕ್ಸ್ ಕಟ್ಟಿರೋ ದುಡ್ಡಲ್ಲಿ ಅಧಿಕಾರಿಗಳು ಇಷ್ಟೊಂದು ಓಪನ್ ಆಗಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಹೇಳ್ಬೇಕಂದ್ರೆ ಈ ಶಾ ಈ ಶಾವಂತಗೆರೆ ಪಂಚಾಯಿತಿಯ ಈ ಅಧ್ಯಕ್ಷ ಅಥವಾ ಇ ಒ ಅವ್ರಿಗೆ ಕೊಡಬೇಕಾದಂಥ ಪರ್ಸೆಂಟೇಜ್ ಬಗ್ಗೆ ಮಾತಾಡಿದ್ರಲ್ಲ ಸಾಹೇಬರು, ಅವರು ಮತ್ತೆ ಯಾರು ಅಲ್ಲ, ದೇವದುರ್ಗ ತಾಲೂಕು ಪಂಚಾಯಿತಿ ಇ ಒ ಅವರು. ಯಾಕಂದ್ರೆ ಶಾವಂತಗೆರೆ ಪಂಚಾಯಿತಿ ಕಾರಣಾಂತರಗಳಿಂದ ಎಲೆಕ್ಷನ್ ಆಗಿರೋದಿಲ್ಲ, ಅಲ್ಲಿ ಯಾವುದೇ ಅಧ್ಯಕ್ಷರು ಇರೋದಿಲ್ಲ, ಉಪಾಧ್ಯಕ್ಷರು ಇರೋದಿಲ್ಲ. ಆವಾಗ ಇವರೇ ನಿಂತು ಮಾಡಬೇಕಾಗಿರುವಂಥದ್ರಲ್ಲಿ ಈ ಶಂಸುದ್ದೀನ್ ಪಿ ಡಿ ಒ ಅನ್ನೋಂಥ ವ್ಯಕ್ತಿಗೆ ಬೆಂಬಲವಾಗಿ ನಿಂತಿದ್ದೀರಾ ಇವರು ನೀವು? ಈಗ ನಿಂತಿದ್ದಿಲ್ಲ ಅಂತ ಹೇಳಿದ್ರೆ ಇ ಒ ಅವರಿಗೆ ಐದು ಪರ್ಸೆಂಟ್ ಕೊಡಬೇಕು ಅನ್ನೋದನ್ನ ಯಾವ ಧೈರ್ಯದ ಮೇಲೆ ಹೇಳ್ತಿದ್ದಾನೆ? ನೀವು ಕಾಮಗಾರಿ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅಲ್ಲಿ ನನಗೆ ಪರ್ಸೆಂಟೇಜ್ ಮಾತ್ರ ಬರಬೇಕು ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾರೆ ಇವರು. ನಿಜಕ್ಕೂ ಅಲ್ಲಿ ಕಾಮಗಾರಿಗಳಾಗಿದಾವ ಅಂತ ನಾವು ನೋಡಿದಾಗ ಸುಮಾರು ಕೆಲಸಗಳು, ಸುಮಾರು ವೋಚರ್ಗಳು ಕೊಟ್ಟೆ ಬಿಲ್ಗಳನ್ನು ಹಾಕಿರ್ತಾರೆ ಇವರು. ಕೃಷ್ಣ ನಾಯಕ್ ಮನೆಯಿಂದ ಹಳ್ಳದವರೆಗೆ ಪಾದಚಾರಿ ರಸ್ತೆ ಅಂತೇಳಿ ಎಪ್ಪತ್ತೈದು ಸಾವಿರ ರೂಪಾಯಿ ಹಾಕಿರ್ತಾರೆ. ಎಲ್ಲಿದೆ ಸರ್ ಆ ಕೆಲಸ?
ಎಲ್ಲಿ ಮಾಡಿದ್ದೀರಾ ಕೆಲಸದ ಬಗ್ಗೆ? ನಿಮಗೆ ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ. ನೀವು ಕೆಲಸ ಮಾಡಿರೋದನ್ನ ಸ್ಪಾಟ್ ವಿಸಿಟಿಗೆ ಬರ್ತೀವಿ, ತೋರಿಸ್ತೀರಾ ನೀವು ಯಾವ್ಯಾವ ಕೆಲಸ ಮಾಡಿದ್ರೆ, ನಾನು ಬಿಲ್ ತಗೊಂಡ್ಬರ್ತೀನಿ. ಹಾಂ, ಯಾರ ಬಾಪನ ಮನೆ ದುಡ್ಡಿದು? ಪಂಚಾಯತಿ ಅಭಿವೃದ್ಧಿ ಮಾಡಕ್ಕೆ ಕೊಟ್ಟಿರೋಂಥದ್ದು ದುಡ್ಡುಗಳನ್ನು ನೀವು ನುಂಗಿ ನೀರು ಕುಡಿದ್ರೆ ಅಲ್ಲಿ ಡೆಂಗು ಪ್ರಕರಣಗಳು ಜಾಸ್ತಿ ಆಗ್ತಿದಾವೆ. ನೀವು ಚರಂಡಿಗಳನ್ನು ತೆಗೆದಿರಲ್ಲ, ಅಲ್ಲಿ ಸ್ವಚ್ಛತೆ ಮಾಡಿರಲ್ಲ, ಫಾಗಿಂಗ್ ಮಾಡಿರಲ್ಲ. ಹಾಂ, ಮರಮ್ ಹಾಕಿನಿ ಅಂತ ಹೇಳ್ತೀರಿ, ಎಲ್ಲೆಲ್ಲ ಹಾಕಿದ್ದೀರಾ ಮರಮ್ ನೀವು? ಹಾಂ, ನೀವು ಘನತ್ಯಾಜ್ಯ ವಿಲೇವಾರಿ ಘಟಕ ಇದೆ ಅದು ಮತ್ತು ಗಾಡಿ ನಿರ್ವಹಣೆಗೆ ಅಂತ ಎರಡು ಲಕ್ಷ ಬಿಲ್ ಹಾಕ್ತೀರಾ. ಎಲ್ಲಿದೆ ನಿಮ್ಮ ಶಾ ಶಾವಂತಗೆರೆಯಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ? ಯಾರನ್ನ ನೀವು ಕಿವಿಗೆ ಹೂವಾಡಬೇಕಂತ ಮಾಡಿದ್ದೀರಾ? ಸಿ ಯು ಸಾಹೇಬ್ರೆ, ಇದು ನಿಮಗೂ ತುಂಬ ನಿಮಗೆ ನಿಮ್ಮ ಗಮನಕ್ಕೂ ತಗೊಂಡ್ಬರ್ತೇವೆ ಇದನ್ನ. ದಯವಿಟ್ಟು ನೀವೇ ಇವ್ರ ಮೇಲೆ ಏನಾದ್ರು ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಜನಸಾಮಾನ್ಯರಿಗೆ ಬೇರೆ ರೀತಿಯ ಮೆಸೇಜ್ ಕೊಟ್ಟಂಗಾಗುತ್ತೆ. ಇಮಿಡಿಯೇಟ್ ಆಗಿ ಆ ಅವರ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಾವು ಯಾವ ತೋರಿಸಿದೀವಿ ಅವರನ್ನ ಈ ಕೂಡಲೇ ಅಮಾನತು ಮಾಡಲೇಬೇಕು. ಯಾಕೆ ಮಾಡಬೇಕು ಅಂತ ಹೇಳಿದ್ರೆ ಜನಸಾಮಾನ್ಯರ ದುಡ್ಡನ್ನ ಇವ್ರು ಹಂಚ್ಕೊಳ್ಳೋದ್ರಲ್ಲಿ ಪೈಪೋಟಿ ಮಾಡ್ತಾರೆ. ಯಾಕೆ ಕೆಲಸ ಮಾಡೋದ್ರಲ್ಲಿ ಮಾಡಲ್ಲ ನೀವು ಪೈಪೋಟಿನ? ಮೊನ್ನೆ ತಾನೇ ನಾವು ಒಂದು ಎರಂಚಾಳ ಪಂಚಾಯತಿಲಿ ಇಪ್ಪತ್ತೈದು ಡೆಂಗು ಪ್ರಕರಣಗಳು ಬಂದವು. ಆ ಡೆಂಗು ಪ್ರಕರಣಗಳು ಇಪ್ಪತ್ತೈದು ಡೆಂಗು ಪ್ರಕರಣ ಬರೋ ತನಕ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಏನ್ ಮಾಡ್ತಾರೋ ಗೊತ್ತಿಲ್ಲ. ಆಮೇಲೆ ತಾಲೂಕು ಅಧಿಕಾರಿಗಳು ಹೋಗಿ ಅಲ್ಲಿ ಮನೆ ಮನೆಗೂ ಚೆಕ್ ಮಾಡ್ತೀರಿ. ಅಂದ್ರೆ ನಾವು ಸುದ್ದಿ ಮಾಡಿದ ಮೇಲೆ ಎಚ್ಚೆತ್ಕೊಳ್ತೀರ ನೀವು? ಈ ವರ್ಷ ಇವರು ನೀವು ಐದು ಪರ್ಸೆಂಟ್ ನಿಮಗೆ ಕೊಡ್ತೀನಿ ಅಂತ ಓಪನ್ ಆಗಿ ವ್ಯಕ್ತಿ ಹೇಳ್ತಾನೆ ಅಂದ್ರೆ ಅದಕ್ಕೆ ನೀವೇನು ಉತ್ತರ ಕೊಡ್ತೀರಿ? ಇವಾಗ ನೀವು ಭ್ರಷ್ಟಾಚಾರದ ಭಾಗವಾಗಿದ್ದೀರಾ. ಏನು ಎ ಡಬಲ್ ಇಗೆ ಐದು ಪರ್ಸೆಂಟು, ಜೆಗೆ ಐದು ಪರ್ಸೆಂಟು, ಜಿ ಎಸ್ ಟಿ ಹದಿನಾಲ್ಕು ಪರ್ಸೆಂಟು, ವೆಂಡರ್ಗೆ ಎರಡು ಪರ್ಸೆಂಟ್ ಅಂತ. ಅಂದ್ರೆ ವೆಂಡರ್ಗಳನ್ನ ನೀವು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀರಿ. ಇಂಥವ್ರಿಗೆ ಯಾಕೆ ನೀವು ಓಪನ್ ಟೆಂಡರ್ ಕರೆಯಲ್ಲ? ಅದೇ ವೆಂಡರ್ಗಳನ್ನ ಹಾಕೊಂತೀರಾ. ಪಿ ಡಿ ಒಗೆ ಐದು ಪರ್ಸೆಂಟು, ಇ ಒಗೆ ಐದು ಪರ್ಸೆಂಟು, ಮತ್ತೆ ರಾಯಲ್ಟಿಗೆ ಮತ್ತು ಒಂದು ಲಕ್ಷಕ್ಕೆ ಹದಿನೈದು ಸಾವಿರ ರೂಪಾಯಿ ಅಂತೆ ಮರಂ ರೋಡ್ ಹಾಕ್ಸಿದ್ರೆ. ಕೇಳಿದ್ರಲ್ಲ ವಿಡಿಯೋದಲ್ಲಿ ನೀವು, ಯಾರ್ಯಾರ ದುಡ್ಡುಗಳನ್ನು ನೀವು ಆಟ ಆಡ್ತಾ ಇದ್ದೀರಾ ದುಡ್ಡುಗಳನ್ನ ತಗೊಂಡು, ಏನು ಪ್ರಶ್ನೆ ಮಾಡೋರಿಲ್ಲ ಅಂತನ. ಇದನ್ನ ಸುದ್ದಿ ಅಷ್ಟೇ ಅಲ್ಲ, ಕಾನೂನು ಹೋರಾಟಕ್ಕೂ ಹಂಡ್ರೆಡ್ ಪರ್ಸೆಂಟ್ ಇಳಿತೀವಿ. ಸುಮಾರು ಕೊಟ್ಟೆ ಬಿಲ್ಗಳನ್ನು ಅಟ್ಯಾಚ್ ಮಾಡಿ ನಿಮ್ಮ ಗಮನಕ್ಕೆ ತರ್ತೀವಿ. ಸಿ ಒ ಸಾಹೇಬ್ರೆ ಇದನ್ನ ಬಹಳ ಸೀರಿಯಸ್ ಆಗಿ ತಗೋಬೇಕು. ಪಂಚಾಯತಿ ರಾಜ್ ಇಲಾಖೆಯ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಸಾಹೇಬ್ರೆ, ಈ ಭ್ರಷ್ಟಾಚಾರ ನೀವು ಒಂದಿರ್ಬೋದು, ಇಂಥ ಸುಮಾರು ಭ್ರಷ್ಟಾಚಾರಗಳು ದೇವದುರ್ಗ ತಾಲೂಕಿನ ಪಂಚಾಯತಿಗಳಲ್ಲಿ ನಡೀತಾ ಇದ್ದಾವೆ. ಪ್ರತಿ ಬಾರಿ ಸುದ್ದಿ ಮಾಡಿದ್ದೀನಿ, ಒಂದು ಪಂಚಾಯತಿ ಅಂತಲ್ಲ. ಇದೇ ಪಿ ಡಿ ಒ ಮಲ್ದಕಲ್ ಪಂಚಾಯತಿಯಲ್ಲಿ ಇರಬೇಕಾದ್ರೆ ಅಲ್ಲಿರುವಂಥ ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರೇ ಈತನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ, ಭ್ರಷ್ಟಾಚಾರ ಮಾಡ್ತಾ ಇದ್ದಾನೆ, ಒಂದೇ ಒಂದು ಎಲೆಕ್ಟ್ರಿಕಲ್ ಅಂಗಡಿಗಳಿಗೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ನೀವು ಬಿಲ್ ಹಾಕಿ ಅದನ್ನ ಎತ್ತುವಳಿ ಮಾಡ್ಕೊಂತೀರ ನೀವು. ಇದನ್ನೆಲ್ಲಾನು ತನಿಖೆ ಆಗ್ಬೇಕು. ಈಗಾಗಲೇ ಪಿ ಡಿ ಒಗಳು ದೇವದುರ್ಗ ತಾಲೂಕಿನಲ್ಲಿ ಸಸ್ಪೆಂಡ್ ಆಗಿ ಹೋಗಿದ್ದಾರೆ. ಯಾವ ಕಾರಣಕ್ಕೆ ಹೋಗಿರೋದು ಅವರೆಲ್ಲ? ಭ್ರಷ್ಟಾಚಾರದಿಂದ ಹೌದಿಲ್ಲ. ಈ ಭ್ರಷ್ಟಾಚಾರನ ನೀವು ನಿಲ್ಲಿಸಬೇಕು. ಪಾರದರ್ಶಕ ಆಡಳಿತ ಕೊಡ್ತೀನಿ ಅನ್ನೋದಾಗಿದ್ರೆ ಇವರ ಮೇಲೆ ಆಕ್ಷನ್ ತಗೊಳ್ಳಿ. ಪಂಚಾಯಿತಿಯಿಂದ ಹಳ್ಳಿ ಹಳ್ಳಿಯಿಂದ ಜನಗಳನ್ನ ಎಚ್ಚೆತ್ತಿಸುವಂತ ಕೆಲಸ ಮಾಡ್ತೀನಿ. ಮುಖ್ಯವಾಗಿ ಇಲ್ಲಿ ನೋಡ್ಬೇಕಾಗಿದ್ದೇನು ಅಂತ ಹೇಳಿದ್ರೆ, ಎರಡ್ ಸಾವಿರದ ಹದಿನೈದರಲ್ಲಿ ಈ ಒಂದು ಪಂಚಾಯಿತಿಗೆ ಅನುಮೋದನೆ ಸಿಕ್ಕಿರುತ್ತೆ.
ಇಲ್ಲಿ ಶಾವಂತಗೆರೆ ಮತ್ತು ಯಮನಾಳ ಈ ಎರಡೂ ಪಂಚಾಯಿತಿಗಳಲ್ಲಿ ಚುನಾವಣೆ ಆಗಿರೋದಿಲ್ಲ. ಈಗ ಶಾವಂತಗೆರೆ ಪಂಚಾಯಿತಿ ವಿಷಯಕ್ಕೆ ಬರೋದಾದ್ರೆ ಇಲ್ಲಿ ಯಾವುದೇ ಕಾಮಗಾರಿ ಆಗ್ಬೇಕಂದ್ರೆ ಇಷ್ಟಿಷ್ಟು ಪರ್ಸೆಂಟೇಜ್ಗಳನ್ನು ತೆಗಿಬೇಕು. ಇಷ್ಟು ಪರ್ಸೆಂಟೇಜ್ ತೆಗೆದ ಮೇಲೆ ಯಾವ ರೀತಿಯ ಒಂದು ಕಾಮಗಾರಿ ಆಗೋಕ್ಕೆ ಸಾಧ್ಯ? ಕಳಪೆ ಕಾಮಗಾರಿನೇ ಆಗುತ್ತೆ ಅಲ್ಲಿ. ಇವ್ರು ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಈ ಪಂಚಾಯಿತಿಯಲ್ಲಿ ಇವ್ರು ಆಡಿದ್ದೇ ಆಟ. ಪಿ ಡಿ ಒ ಮತ್ತು ಇ ಸಾಹೇಬ್ರು ಇಬ್ರು ಸೇರ್ಕೊಂಡೆ ಇವೆಲ್ಲ ಪರ್ಸೆಂಟೇಜ್ಗಳನ್ನು ತಿಂತಾ ಇದ್ದಾರೆ ಅಂತಂದ್ಮೇಲೆ ಅಲ್ಲಿ ಅಭಿವೃದ್ಧಿ ಎಲ್ಲ ಆಗುತ್ತೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅನ್ನೋದು ಸ್ವಯಂ ಅಭಿವೃದ್ಧಿ ಅಧಿಕಾರಿಗಳಾಗಿದ್ದಾರೆ, ಇ ಅನ್ನೋದು ಇವರು ಸೆಲ್ಫ್ ಅಭಿವೃದ್ಧಿ ಅಧಿಕಾರಿಗಳಾಗಿದ್ದಾರೆ. ಈಗ ಅಲ್ಲಿ ಕಾಮಗಾರಿಯನ್ನ ಮಾಡ್ಬೇಕು ಅಂದ್ರೆ ಅವ್ನಿಗೆ ಏನು ಉಳಿಯುತ್ತೆ ಅಲ್ಲಿ? ಯಾರಾದ್ರೂ ಒಬ್ಬ ಕಾಮಗಾರಿ ಮಾಡಕ್ ಬಂದ್ರೆ ಇನ್ನೆಷ್ಟು ಮಟ್ಟಿಗೆ ಒಳ್ಳೆ ಕಾಮಗಾರಿನ ಮಾಡೋಕ್ಕಾಗುತ್ತೆ ಅಲ್ಲಿ? ಈ ನಿಮಗೆಲ್ಲ ಇವರಿಗೆಲ್ಲ ಅವ್ರು ಹೇಳ್ತಾರೆ ಓಪನ್ ಆಗಿ ಕೆಲಸ. ನನಗೆ ಒಬ್ಬ ವ್ಯಕ್ತಿ ತನ್ನ ಹೆಸರನ್ನು ಹೇಳಕ್ ಇಷ್ಟಪಡದವ್ರು ಹೇಳ್ತಾರೆ, ಇಷ್ಟೆಲ್ಲ ನಾವು ಪರ್ಸೆಂಟೇಜ್ಗಳನ್ನು ಕೊಟ್ಟ ಮೇಲೆ ನೀವು ಕಾಮಗಾರಿ ಕಳಪೆ ಮಟ್ಟದ್ದು ಒಂದು ಮಾತಾಡ್ತೀರಾ ಸರ್, ನಾವು ಯಾವ ರೀತಿಯಿಂದ ಕಾಮಗಾರಿ ಮಾಡ್ಬೇಕಿದ್ರಲ್ಲಿ, ನಾವೇನು ಉಳಿಸ್ಕೋಬೇಕಿದ್ರಲ್ಲಿ, ಜನಗಳ ಜೊತೆ ಬೇಯಿಸ್ಕೊಂಡು ನಾವೆಲ್ಲ ಇದನ್ನ ಮಾಡ್ಬೇಕನ್ನುವಂಥದ್ದು. ಮತ್ತು ಇವ್ರು ಪಂಚಾಯತಿಲಿ ಹೆಂಗಾಗೋಗ್ಬಿಟ್ಟಿದೆ ಅಂತ ಹೇಳಿದ್ರೆ ಅಧ್ಯಕ್ಷ ಉಪಾಧ್ಯಕ್ಷರಿಲ್ಲ, ಚುನಾವಣೆ ಇಲ್ಲ. ಇ ಒ ಸಾಹೇಬ್ರಿಗೆ ಪಿ ಡಿ ಒ ಸಾಹೇಬ್ರಿಗೆ ಆರಾಮಾಗಿ ಅದು ಹೆಂಗಂದ್ರೆ ಎಷ್ಟನ್ನ ನುಂಗಕ್ಕಾಗುತ್ತೋ, ತಮ್ಮ ಅವಧಿಯಲ್ಲಿ ಎಷ್ಟನ್ನ ತಿನ್ನಕ್ಕಾಗುತ್ತೋ ತಿಂದ್ಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡೆ ಈ ಪಂಚಾಯತಿಗಳಿಗೆ ಬಂದಿದ್ದಾರೆ ಅಂತ ಕಾಣುತ್ತೆ. ಇದ್ರ ಬಗ್ಗೆ ಸಿ ಒ ಸಾಹೇಬರು ಇದ್ರ ಬಗ್ಗೆ ಏನಾದರೂ ನೀವು ಕ್ರಮ ಕೈಗೊಳ್ಳದೇ ಇದ್ರೆ ಪಂಚಾಯಿತಿಯ ಜನಸಾಮಾನ್ಯರನ್ನ ಜೊತೆ ಸೇರಿಕೊಂಡು ಕಾನೂನು ಹೋರಾಟವನ್ನ ಮಾಡುವುದು ಶತಸಿದ್ಧ. ಇದನ್ನು ಲೋಕಾಯುಕ್ತರವರೆಗೂ ಹೋಗೋಕ್ಕೂ ನಾವು ರೆಡಿ ಇದ್ದೀವಿ. ಯಾಕಂತ ಹೇಳಿದ್ರೆ ಒಬ್ಬ ಪಿ ಡಿ ಒ ಒಬ್ಬ ಅಧಿಕಾರಿನೇ ಇದನ್ನ ಪರ್ಸೆಂಟೇಜ್ ಬಗ್ಗೆ ಹಿಂಗ ರಾಜಾರೋಷವಾಗಿ ಮಾತಾಡ್ತಾನೆ ಅಂತ ಹೇಳಿದ್ರೆ ನಿಮ್ದು ಯಾವ ಭಯ ಇದೆ ಅವ್ರಿಗೆ? ಯಾವ ಒಂದು ಕಾನೂನಿನ ಭಯ ಇದೆ? ಕಾನೂನಿಗೆ ಬೆಲೆ ಕೊಟ್ಟಿಲ್ಲ ಅಂತ ಆಯ್ತಲ್ಲ ಇಲ್ಲಿ. ಅಂದ್ರೆ ಕಾನೂನು ಏನ್ ಮಾಡ್ಕೊಳ್ಳುತ್ತೆ ನಮ್ಮನ್ನ, ಯಾವ ಆಫೀಸರ್ ನಮ್ಮನ್ನ ಏನ್ ಮಾಡ್ಕೊಳ್ಳೋದು ಧೈರ್ಯದಿಂದ ಹೇಳ್ತಾ ಇದ್ದಾರೆ ಅಂತಂದಾಗ ಜನಸಾ ನಮ್ಮ ದೇವದುರ್ಗನ ತಾಲೂಕಿನ ಶಾಸಕರಾದಂಥ ಜನಪ್ರಿಯ ಶಾಸಕರು ಜನಸಾಮಾನ್ಯ ಸಾಮಾನ್ಯರ ಕಷ್ಟಗಳನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಮತ್ತು ಅರ್ಥ ಮಾಡ್ಕೊಳ್ತೀರಾ ಅನ್ನುವಂಥ ಒಳ್ಳೆಯ ಹೆಸರನ್ನು ಗಳಿಸಿ ತಗೊಂಡಿರ್ತೀರಾ. ದಯವಿಟ್ಟು ಈ ಪ್ರಕರಣದ ಬಗ್ಗೆ, ಅಂದ್ರೆ ಈ ಒಂದು ಸುದ್ದಿಯ ಬಗ್ಗೆ ತಾವು ಕೂಡ ಗಮನಕ್ಕೆ ತೆಗೆದುಕೊಂಡು, ಈಗಾಗಲೇ ನೀವು ನಮ್ಮ ನಡೆ ಮಹಿಳೆಯರ ಕಡೆ ಅಂತೇಳಿ ಒಂದು ಕಾರ್ಯಕ್ರಮ ನಂಬ್ಕೊಂಡಿರ್ತೀರ. ನಾಳೆ ಇದೇ ಶಾವಂತಗೆರೆ ಪಂಚಾಯತಿಗೆ ಹೋದಾಗ ಈ ಒಂದು ಪರ್ಸೆಂಟೇಜ್ಗಳನ್ನ ತಗೊಂಡ್ಮೇಲೆ ಅಲ್ಲಿ ಕಾಮಗಾರಿಗಳು ಕಳಪೆ ಆಗಿರುತ್ತೆ, ಕಾಮಗಾರಿಗಳನ್ನೇ ಆಗಿರಲ್ಲ ಕೆಲವೊಂದು. ನಿಮಗೆ ಮಹಿಳೆಯರು ಪ್ರಶ್ನೆ ಮಾಡ್ತಾರೆ, ಯಾಕಂದ್ರೆ ಅಧಿಕಾರಿಗಳು ಮಹಿಳೆಯರಿಗೆ ಜನಸಾಮಾನ್ಯರಿಗೆ ಅಷ್ಟೊಂದು ಈಸಿಯಾಗಿ ಸಿಗಲ್ಲ. ನಾ ಎಜುಕೇಟೆಡ್ಸ್ಗಳು ಹೋಗಿ ಯಾವುದೇ ಒಂದು ಪ್ರಕ ದೂರನ್ನು ಕೊಟ್ಟಾಗಲಿ ಅದು ಹಿಂಬರ ಬರೆಯೋಕೆ ಅವ್ರು ಅಷ್ಟಷ್ಟು ಟೈಮ್ ತಗೊಳ್ಳೋಂಥವ್ರು ಈ ಜನಸಾಮಾನ್ಯ ಸಾಮಾನ್ಯರ ಕೈಗೆ ಸಿಗಲ್ಲ. ಸೊ ನೀವು ನಮ್ಮ ನಡೆ ಮಹಿಳೆಯರ ಕಡೆ ಅಂತ ಅಲ್ಲಿಗೆ ಹೋದಾಗ ನಿಮಗೆ ಪ್ರಶ್ನೆ ಮಾಡ್ತಾರೆ, ನಿಮ್ಮ ಆಡಳಿತಕ್ಕೆ ಇದೊಂದು ಕಪ್ಪು ಚುಕ್ಕೆ ಆಗುತ್ತೆ. ಸೊ ದಯವಿಟ್ಟು ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಸಂಬಂಧಪಟ್ಟ ಸಚಿವರ ಜೊತೆ ಮಾತಾಡಿ ಪಿ ಡಿ ಒ ಮತ್ತು ಇ ಒ ಅವರನ್ನ ಅಮಾನತು ಮಾಡಿಸಲೇಬೇಕು. ಯಾಕೆ ಅಂತಂದ್ರೆ ಆ ಪಿ ಡಿ ಒ ನಿಮಗೆ ಹೇಳಿರುವಂತ ಸಾಕ್ಷಿ ಸಮೇತ ಸುದ್ದಿ ಮಾಡ್ತಾ ಇದ್ದೀನಿ, ಯಾವುದೇ ಸಾಕ್ಷಿಯನ್ನು ಬಿಡದೆ ನಾನು ಸುದ್ದಿ ಮಾಡ್ತಾ ಇಲ್ಲ, ನಿಮಗೆ ಸಾಕ್ಷಿಯನ್ನ ತೆಗೆದಿಟ್ಟಿದ್ದೀನಿ. ಅದನ್ನು ಗಮನಕ್ಕೆ ತಗೊಂಡು ತತ್ಕ್ಷಣವಾಗಿ ಪಿ ಡಿ ಒ ಮತ್ತು ಇ ಒವನ್ನು ಅಮಾನತು ಮಾಡಿ ಜನಸಾಮಾನ್ಯ ಜನಸಾಮಾನ್ಯರ ಒಂದು ನಂಬಿಕೆಯನ್ನ ನೀವು ಮತ್ತಷ್ಟು ಬಲಿಷ್ಠಗೊಳಿಸ್ಕೊಳ್ತೀರಾ ಅಂತೇಳಿ ನಿಮ್ಮ ಮೇಲೆ ಸಂಪೂರ್ಣವನ್ನು ಭರವಸೆನ ಇಟ್ಕೊಂಡಿದ್ದೀವಿ. ಈ ಒಂದು ಸುದ್ದಿವಾಹಿನಿಯಿಂದ ತಮ್ಮಲ್ಲಿ ಕಳಕಳಿಯ ವಿನಂತಿ, ಜನಸಾಮಾನ್ಯ ಸಾಮಾನ್ಯರಿಗೆ, ಶಾವಂತಗೆರೆ ಗ್ರಾಮಸ್ಥರಿಗೆ ಈ ಒಂದು ಭ್ರಷ್ಟಾಚಾರ ವ್ಯವಸ್ಥೆಗೆ ಕಡಿವಾಣ ಹಾಕೋದ್ರಿಂದ ನಿಮ್ಮನ್ನ ಮತ್ತಷ್ಟು ಮ- ಮತ್ತಷ್ಟು ಮಗದಷ್ಟು ನಿಮ್ಮನ್ನ ಜನಪ್ರಿಯ ಶಾಸಕರಿದ್ದೀರಂತ ಆಲ್ರೆಡಿ ಗೊತ್ತಿರೋದ್ರಿಂದ ಅವ್ರು ನಿಮ್ಮನ್ನು ಸ್ಮರಣಿಸ್ತಾರೆ, ಅವರಿಗೆ ಒಂದು ನ್ಯಾಯ ಕೊಟ್ಟಂತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಗಮನಕ್ಕೆ ಬರಲಿ, ಅದನ್ನು ಆ, ತತ್ಕ್ಷಣವಾಗಿ ಒಂದು ಕ್ರಮ ಕೈಗೊಳ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹೇಳ್ತೀನಿ. ಈಗ ಇದಕ್ಕೇನು ಆಕ್ಷನ್ ತಗೊಂತಾರೆ ಅನ್ನೋದನ್ನ ನೋಡೋಣ. ಇದ್ರ ಫಲಶ್ರುತಿನ ಮತ್ತೆ ನಿಮ್ಮ ಮುಂದೆ ತಗೊಂಡ್ಬರ್ತೀನಿ. ಆಕ್ಷನ್ ಆಗಿರೋದು ಮತ್ತೆ ಎರಡು ದಿವಸದಲ್ಲಿ ಇದ್ರ ಬಗ್ಗೆ ಸುದ್ದಿ ಮಾಡ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ.